ತುಜೆ ಕೆ ಲಿಯೆ ಹಿಂದಿಲಾಯ್ತು, ಮನೋಚರಿತ್ರೆ ತಮಿಳಲ್ಲಾಯ್ತು, vishnupriya ಕನ್ನಡದಲ್ಲಾಯ್ತು. ನಂಬರ್ 1 ಹಿಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಇಂಥ ಮಗನ ಹಡೆದಕ್ಕೆ ಕೆ ಮಂಜು ಸರ್ thanks ಹೇಳ್ಬೇಕು. ಒಳ್ಳೆ ಮಗನ ಕೊಟ್ಟಿದ್ರ, ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀರ, ಒಳ್ಳೆ ಯಶಸ್ಸು ಕಂಡು ತುಂಬಾ ಮುದ್ದಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಶ್ರಮ ಪಟ್ಟಿದ್ದಾರೆ. ನಮ್ಮ ಕನ್ನಡಕ್ಕೆ ಜೈವಾಗ್ಬೇಕು, ಕನ್ನಡದಲ್ಲಿ ಬರಲೇಬೇಕು. ಏಕ್ ದೂಜೆ ಕೆ ಲಿಯೆ 20 ಅಂತ ಆಗ್ಲಿ ಅಂತಾನೆ ನಾನು ಎಲ್ಲರನ್ನೂ ಕೇಳ್ತೀನಿ.
ಕೆ ಮಂಜು ಸರ್ ಅವರು ವಿಷ್ಣುವರ್ಧನ್ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೋ ಆ ಜಾಗನ ಶ್ರೇಯಸ್ ಅವರು ತುಂಬೋದಕ್ಕೆ ಇವಾಗ ಹೊಸದಾಗಿ ಬಂದಿದ್ದಾರೆ. ಎಲ್ರಿಗೂ ನಿಮ್ಮ ಆಶೀರ್ವಾದ ಇರಲಿ. ಅವರು ಯಾರ್ಯಾರು ಇಲ್ಲಿ ಪ್ರೀತಿಗೆ ಬೆಲೆ ಕಟ್ತಾರೋ ಅವರೆಲ್ಲರೂ ಪಿಕ್ಚರ್ನ ನೋಡಿ ಪ್ರೀತಿ ಅಂದ್ರೆ ಇದನ್ನೇ ಅಂತ ತೋರಿಸೋದಕ್ಕೋಸ್ಕರ ಈ ಪಿಕ್ಚರ್ನ ನಿಜವಾಗ್ಲೂ ಚೆನ್ನಾಗಿ ಓಡಿಸ್ಬೇಕು, ಚೆನ್ನಾಗಿ ನಡೆಸ್ಬೇಕು. ನಿಮ್ಗಳ ಆಶೀರ್ವಾದ ಶ್ರೇಯಸ್ ಅವ್ರಿಗಿರ್ಲಿ. ಪಿಕ್ಚರು ಎಲ್ಲಾನು ಚೆನ್ನಾಗಿ ಬಂದಿದೆ, ಹಾಡು ಚೆನ್ನಾಗಿ ಬಂದಿದೆ, ಎಮೋಷನ್ಸ್ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ನಿಮ್ಮ ಆಶೀರ್ವಾದ ನಮ್ಮ ಹುಡುಗನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you so much. Thank you.
ಎಲ್ರಿಗೂ ನಮಸ್ಕಾರ.
ಇನ್ನೊಬ್ರು ಇದ್ದಾರೆ.
ಒಂಥರ I feel very complete after watching this. ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ಶ್ರೇಯಸ್ ಅವರು ಕಣ್ಣಲ್ಲೇ ಎಲ್ಲ ಮಾಡಿದ್ದಾರೆ. It is very beautiful. ಅವ್ರ ಫೈಟ್ ಆಗಿರಲಿ, ಅವರ ಲವ್ ಸೀನ್ಸ್ ಆಗಿರಲಿ, very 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 nice. Thank you sir. ಈ ಥರ ಒಂದು ಬ್ಯೂಟಿಫುಲ್ ಸಿನಿಮಾನ ಅವ್ರು ತಂದಿರೋದಕ್ಕೆ ತುಂಬ ಚೆನ್ನಾಗಿ. All the best you and congratulations and thank you. ಇಡೀ ಟೀಮ್ಗೆ ಆಲ್ the best.
ನಾನು ತುಂಬಾ ಒಳ್ಳೆ ಸಾಂಗ್ಗಳಿದೆ.
ಅವನಲ್ಲಿ ನಗ್ತಾ ಇದ್ದ, ಅವಳ ಜೊತೆ ಮಾತಾಡ್ತಾ ಇಲ್ಲ.
ಸಾಂಗ್ಗಳು ನಿಜವಾಗ್ಲೂ ಎರಡು ಮೂರು ತುಂಬ ಒಳ್ಳೆ ಸಾಂಗ್ಗಳು ಹಿಟ್ಟಾಗಿದೆ. ಒಟ್ಟಾರೆ ಸಿನಿಮಾ ಒಂದು ನಮ್ಮ ಲವ್ ಸ್ಟೋರಿ ಅಂದರೆ ಯಾವಾಗ 45 ಏಜಲ್ಲಿ ಕಾಲೇಜಲ್ಲಿ
ಸೈಲೆನ್ಸ್ ಮಾಡಿ, ಸೌಂಡ್ ಜಾಸ್ತಿ, ನಾಯ್ಸ್ ನಾಯ್ಸ್ ಬತ್ತೈತೆ, ಸೈಲೆಂಟ್. ಅನಿಲ್, silence please.
Hi, ಎಲ್ರಿಗೂ ನಮಸ್ಕಾರ. vishnupriya ತುಂಬಾ ಒಳ್ಳೆ ಸಿನಿಮಾ ಅಂತ ಹೇಳ್ಬೇಕು. ಸೊ ಬೆಂಕಿ ಮಾತಾಡ್ಬೇಕಾದ್ರೆ ಯಾರು ಮಾತಾಡ್ಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Thank you so much, sir. Vishnupriya ತುಂಬಾ ಒಳ್ಳೆ ಸಿನಿಮಾ. ನೋಡ್ತಾ ನೋಡ್ತಾ ಅರ್ಥ ಆಗೋದು ಏನು ಅಂತಂದ್ರೆ, the intensity of love. In fact ನಮ್ಗಳಿಗೆ, ಅಂದ್ರೆ ನಮ್ಮ ಜನರೇಷನ್ ಅವ್ರಿಗೆ ಯಾರ್ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅವರೆಲ್ಲರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಯಾಕಂದ್ರೆ ಬ್ಯಾಕ್ ಇನ್ 90s ಅಂತ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. Anybody who can fall in love in that first PU, second PU age ಅಲ್ಲಿ ಯಾರ್ಯಾರು ಲವ್ ಅಲ್ಲಿ ಬೀಳ್ಬೇಕು ಅಂತ ಅನ್ಕೊಂತಾರೋ ಅಥವಾ ಮನೆಯವರು ಯಾವುದೇ ರೆಸ್ಟ್ರಿಕ್ಷನ್ಸ್ ಇಟ್ಕೊಂಡು ಮಾತಾಡ್ಸ್ಬೇಕಾದ್ರೆ ಹೇಗೆ ನಾವು ಜೀವನ ಕಳಿತೀವಿ ಅನ್ನೋದನ್ನ ತುಂಬಾ ನೀಟಾಗಿ ತೋರಿಸಿದ್ದಾರೆ. Also, I love the camera work. Vinod sir ತುಂಬಾ ಚೆನ್ನಾಗಿ, ಸ್ಪೆಷಲಿ ಕ್ಲೋಸಪ್ಸ್ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ಗೆ ಅವ್ರು ಆ್ಯಕ್ಚುಲಿ ಪರಿಚಯ ಇರಲಿಲ್ಲ, ಬಟ್ ಅದಕ್ಕೆ ಮುಂಚೆ ನಾನು ಮಾತಾಡ್ತಾ ಇದ್ದೆ one of my friend, like ತುಂಬ ಇಂಟೆನ್ಸಿಟಿ ಜಾಸ್ತಿ ಡೀಪ್ ಆಗಿ ನಮ್ಮೆಲ್ರಿಗೂ ರೀಚ್ ಆಗ್ತಾ ಇರೋದು because of the camera frame. ಅದನ್ನ ಹೇಳಿದಂಥವ್ರು Prakash sir. So like, definitely a very good job from the whole team. Shreyas ಅವರು ಫಸ್ಟ್ ಟೈಮ್ ಆಕ್ಟ್ ಮಾಡಿದಂತ ದೇವರಾಣೆ ಅನ್ಸಲ್ಲ. ಆ್ಯಂಡ್ ಆಲ್ಸೋ ಹೀರೋಯಿನ್ ಅವ್ರು ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಬಾಲು ಅವರು ಕೂಡ, like I don't know your real name, Nihal. Nihal has done a good job. ಅಂದ್ರೆ ಇವಾಗ ತುಂಬಾ ಚೇಂಜ್ ಆಗಿದ್ದಾರೆ, ಸಿನಿಮಾದಲ್ಲಿ ಬೇರೆ ತರ ಇದ್ದಾರೆ. ಓವರ್ ಆಲ್ ಲೊಕೇಶನ್ಸ್ ಇಂದ ಹಿಡಿದು ಪ್ರತಿಯೊಂದೂ ಇದು ಹಿಂಗೆ ಇರಬೇಕು, ಇದು ಹಿಂಗೆ ಇತ್ತು, ಇದನ್ನ ನಾವು ತೋರ್ಸಕ್ ಹೊರಟಿದೀವಿ ಅಂತ ತುಂಬಾ ನೀಟಾಗಿ, ಪರ್ಫೆಕ್ಟ್ ಆಗಿ ಒಂದು ಫ್ರೇಮ್ ನ ಹಾಕಿ ನಮ್ಗೆ ಸರ್ವ್ ಮಾಡಿದ್ದಾರೆ. ಇದನ್ನ ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದಂತ ಸಿನಿಮಾ. ಅಂಡ್ ಒಬ್ಬರ ಹೆಸರು ನಾನು ಇದುವರೆಗೂ ಹೇಳಲಿಲ್ಲ, ಇವ್ರ ತಂದೆ ಹೆಸರು. ಸೊ ಸಿನಿಮಾ ಅಂದ್ರೆ ಹಿಂಗೆ ಇರ್ಬೇಕು ಅಂತ ಅವ್ರು ನಾರ್ಮಲ್ ಆಗಿ ಮಾತಾಡ್ತಾ ಇರ್ತಾರೆ. ಆ ಮಾತು ಅವ್ರ ಸಿನಿಮಾದಲ್ಲಿ ಕಾಣಿಸುತ್ತೆ ಅಂತ ಹೇಳ್ಬೋದು. K Manju sir, all the very best the whole team. ನಿಜವಾಗ್ಲೂ ತುಂಬಾ ಒಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ. ಇದೇ ರೀತಿಯಾಗಿ ಅಂಡ್ ಇನ್ ಹೌಸ್ ಆಕ್ಟರ್ ಇರ್ಬೇಕಾದ್ರೆ ಇನ್ನೂ ಜಾಸ್ತಿ ಜಾಸ್ತಿ ಸಿನಿಮಾಗಳನ್ನ ಮಾಡ್ತಾ ಇರಿ. ನಮ್ಮೆಲ್ರಿಗೂ ಒಂದ್ ಸ್ವಲ್ಪ ಆಪರ್ಚುನಿಟಿ ಕೊಡ್ತಾ ಇರಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Vishnupriya, the whole team done a very good job. All the very best.